ಸರ್, ನೀವು ಸುಮಾರು ಐದು ವರ್ಷಗಳಿಂದ ಅವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದಾ?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಸಮಯದಾಗ ಅವಾಗ ಏನಪ್ಪಾ ಅಂತಂದ್ರೆ ದಾಳಿಂಬೆ ಕೃಷಿಯನ್ನು ಮಾಡಬೇಕು ಮಲ್ಲಿಕಾರ್ಜುನ್ ಕಾಸ್ಬಾಗ್ ಅವರು, ಆಮೇಲೆ ನಮ್ಮ ಅಕ್ಕವ್ರೆ ಶೈಲಜಾ ಕಾಸ್ಬಾಗ್ ಅವ್ರು, ಅವ್ರು ಮೂಲತಃ ದಾಳಿಂಬೆ ಬೆಳೆಗಾರರು. ಆ ವರ್ಷ ಮಳೆ ಜಾಸ್ತಿ ಆಯ್ತು ಸರ್. ಮಳೆ ಜಾಸ್ತಿ ಆದ ನಂತರ ಚಾಟ್ನಿ ಮಾಡಿದ್ದೆವು. ಚಾಟ್ನಿ ಮಾಡಿದ ಹೂವು ಬರ್ಲಿಕ್ಕೆ ಸಮಸ್ಯೆ ಆಗ್ಲಕತ್ತು. ಇವರು ಹಿಂಗ್ ದಾಳಿಂಬೆ ಬೆಳಿತಾರೆ, ಬತುವಣಿಕೆಯಲ್ಲಿ ಫೇಮಸ್ ಇದು ಇದ್ದಾರೆ. ಬಿ ಟಿ ಗೋರೆ ಸರ್ ಅವರ ಮಾರ್ಗದರ್ಶನದಲ್ಲಿ ಸರ್ ಇಲ್ಲೆಲ್ಲ ಕೆಲವೊಂದು ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗಿ ಚೆನ್ನಾಗಿ ಬೆಳೆ ಬತ್ತು. ಒಂದು ಮೂವತ್ತೈದು ನಲ್ವತ್ತು ಟನ್ ಮಾಲ್ ತೆಗೆದೆವು. ಮಾಲ್ ತೆಗೆದ ನಂತರ ಅವಾಗ ಒಂದು ಸುಮಾರು ಒಂದು ಮೂವತ್ತೈದು ಲಕ್ಷ ರೂಪಾಯಿ ಆದಾಯ ಬತ್ರಿ. ಸ್ಟಾರ್ಟಿಂಗ್ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತ್ ಮೂರರ ತನ ಒಂದು ಬೆಳೆ ಕಟಾವಣೆ ಆಗಿರ್ತಕ್ಕಂಥ ಏನ್ ಖರ್ಚಾಗಿತ್ತು, ಒಂದು ಟ್ರ್ಯಾಕ್ಟರ್ ಸಹಿತ ತಗೊಂಡಿದ್ದೇವ್ರಿ. ಒಂದು ಆರು ಏಳು ಲಕ್ಷ ರೂಪಾಯಿ ಕೊಟ್ಟು ಬಿಲವರ್, ಆಮೇಲೆ ಇದು ಡ್ರಿಪ್ಪರ್, ಆಮೇಲೆ ಪೈಪ್ಲೈನ್, ಆಮೇಲೆ ಅಗಿಯನ್ನ ಹಚ್ಚಿರ್ತಕ್ಕಂಥದ್ದು, ಈ ತರ ಎಲ್ಲ ಕಂಬ ನಡೆಸಿ ತಂತಿ ನಡೆಸಿದ್ದು ಎಲ್ಲಾ ಖರ್ಚು ವೆಚ್ಚನ ಆ ವರ್ಷ ಈ ಖರ್ಚಿಗೆ ಸಮ ಆಯ್ತು.
ಇದುವರೆಗೂ ನಾವು ದಾಳಿಂಬೆ ಕೃಷಿಯಲ್ಲಿ ನಾಟಿಯಿಂದ ಹಿಡಿದು ಇಳುವರಿವರೆಗೂ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇನ್ನು ಮುಂದೆ ನಾವು ಕಟಿಂಗ್, ಆಮೇಲೆ ಸಪ್ರೇಷನ್, ಸೆಗ್ರಿಗೇಷನ್ ಅಂತಂದ್ರೆ ವಿಂಗಡಣೆ ಮತ್ತು ಪ್ಯಾಕಿಂಗ್ ಯಾವ ಥರ ಆಗುತ್ತೆ ಅನ್ನೋ ತಿಳ್ಕೊಳ್ಳೋಣ.
S S double S S P L A one A two A three ಆಮೇಲೆ ಎ ಬಿ ಅಂತಕ್ಕಂಥದನ್ನ ವಿಂಗಡಣೆ ಮಾಡಿ
ಈ ಥರ ಎಲ್ಲ ಸಪ್ರೇಷನ್ ಮಾಡಿದಾದ್ಮೇಲೆ ಟೆನ್ ಕೆ ಜಿ ಬಾಕ್ಸ್ ಮಾಡ್ತೀರಿ. ಟೆನ್ ಕೆ ಜಿ ಬಾಕ್ಸ್ ಮಾಡಿದಾದ್ಮೇಲೆ ಬಯರ್ಸ್ ನಿಮ್ಮ ಹತ್ರ ಬರ್ತಾರಾ ಅಥವಾ ನೀವೇ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ?
ಒಳ್ಳೆ ದಾಳಿಂಬೆ ಬೆಳೆಯೋದು ಒಂದು ರೈತರಿಗೆ ಒಳ್ಳೆ ವರದಾನ ಅದ. ಇದಕ್ಕೆ ಬೆಲೆನೂ ಚಲೋ ಇದೆ ರೀ.
ಸರ್, ನೀವು ಸುಮಾರು ಐದು ವರ್ಷಗಳಿಂದ ಅವರ ಮಾರ್ಗದರ್ಶನದಲ್ಲಿ ದಾಳಿಂಬೆ ಕೃಷಿಯನ್ನ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವನ ತಿಳಿಸ್ಕೊಡ್ಬೋದಾ?
ಸರ್, ನಾವು ಮೂಲತಃ ನಮ್ಮ ಹೊಲದಲ್ಲಿ ಕಬ್ಬ, ತೊಗರಿ ಇಂಥ ಬೆಳೆಗಳನ್ನ ಬೆಳಿತಿದ್ದೆವು ಮೊದಲು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಸಮಯದಾಗ ಅವಾಗ ಏನಪ್ಪಾ ಅಂತಂದ್ರೆ ದಾಳಿಂಬೆ ಕೃಷಿಯನ್ನು ಮಾಡಬೇಕು ಅನ್ನೋ ವಿಚಾರ ಬತ್ರಿ. ಅವಾಗ ನಮ್ಮ ರಿಲೇಷನ್ ಒಳಗೆ ನಮ್ಮ ಮಾವವ್ರು ಅತ್ತರ್ಗದವ್ರಿ, ಮಲ್ಲಿಕಾರ್ಜುನ್ ಕಾಸ್ಬಾಗ್ ಅವರು, ಆಮೇಲೆ ನಮ್ಮ ಅಕ್ಕವ್ರಿ ಶೈಲಜಾ ಕಾಸ್ಬಾಗ್ ಅವ್ರಿ, ಅವ್ರು ಮೂಲತಃ ದಾಳಿಂಬೆ ಬೆಳೆಗಾರರು. ಅವ್ರ ಮಾರ್ಗದರ್ಶನದಲ್ಲಿ ನಾವೊಂದು ಐದು ಎಕರೆ ದಾಳಿಂಬೆಯನ್ನ ಇಲ್ಲಿ ಮಾಡ್ಬೇಕನ್ನೋ ಉದ್ದೇಶದಿಂದಾಗಿ ಮಾಡ್ಕೊಂಡೇವು ಸರ್. ಅಲ್ಲಿ ಮೊದಲಲ್ಲಿ ತೋಟದಲ್ಲಿ ಹೊಂಡ ಮಾಡಿದ್ದೆವು. ಆ ಹೊಳೆಯಿಂದ ಪೈಪ್ಲೈನ್ದಿಂದ ನೀರು ತಂದು ಆ ಹೊಂಡದಲ್ಲಿ ಶೇಖರಣೆ ಮಾಡಿ ಅಲ್ಲಿಂದ ಈ ಹೊಲಕ್ಕೆ ಎರಡು ಕಿಲೋಮೀಟರ್ ಅಂತರದಲ್ಲಿ ಪೈಪ್ಲೈನ್ ಅನ್ನು ಮಾಡಿಕೊಂಡು ಐದಾರು ಎಕರೆಯಲ್ಲಿ ಸುಮಾರು ಎರಡ್ ಸಾವಿರ ಎರಡ್ ಸಾವಿರದ ಎರಡ್ನೂರು ಗಿಡಗಳನ್ನ ನಾಟಿ ಮಾಡಿದೆವು ಸರ್. ಈ ಕಡೆ ಈ ಈ ಭಾಗದಾಗ ಈ ಇದ್ದಾಗಿರ್ತಕ್ಕಂಥ ಗಿಡಗಳು ಅವ್ರ ಅಥರ್ಗದಲ್ಲಿ ಅವ್ರು ಬೆಳೆದಿರ್ತಕ್ಕಂಥ ಗಿಡಗಳಿಗೆ ಕಸಿಯನ್ನು ಮಾಡಿಕೊಂಡು ಅವೇ ಅಗಿಯನ್ನ ಇಲ್ಲಿ ತಂದು ನಾಟಿ ಮಾಡಿದೆವು. ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ ತಿಂಗಳಲ್ಲಿ ನಾಟಿಯನ್ನ ಪ್ರಾರಂಭ ಮಾಡಿದೆವು. ನಾಟಿ ಪ್ರಾರಂಭ ಮಾಡಿ ಆಮೇಲೆ ಒಳ್ಳೆಯ ಗಿಡ ಬೆಳವಣಿಗೆ ಅದು ಸುಮಾರು ಎರಡು ವರ್ಷ ನಂತರ, ಅಂದ್ರೆ ಹದಿನೆಂಟು ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಜುಲೈ ಆಗಸ್ಟ್ ಅಲ್ಲಿ ಫಸ್ಟ್ ಬಾರಲ್ಲಿ ಮೊದಲ ಬಾರಿಗೆ ನಾವು ಚಾಟ್ನಿಯನ್ನು ಮಾಡಿಕೊಂಡು ಇದನ್ನು ಬೆಳವಣಿಗೆ ಪ್ರಾರಂಭ ಮಾಡಿದೆವು. ಆ ವರ್ಷ ಮಳೆ ಜಾಸ್ತಿ ಆಯ್ತು ಸರ್. ಮಳೆ ಜಾಸ್ತಿ ಆದ ನಂತರ ಚಾಟ್ನಿ ಮಾಡಿದ್ದೆವು. ಚಾಟ್ನಿ ಮಾಡಿದ ಹೂವು ಬರ್ಲಿಕ್ಕೆ ಸಮಸ್ಯೆ ಆಗ್ಲಕತ್ತು. ಸಮಸ್ಯೆ ಉಂಟಾದಾಗ ಅವರು ಪ್ರಯತ್ನ ಪಟ್ಟೆವು, ನಾವು ಪ್ರಯತ್ನ ಪಟ್ಟೆವು. ಎರಡು ಮೂರು ತಿಂಗಳ ಬರೀ ವಾಟರ್ ಶೂಟ್ ತೆಗೆಯೋದು, ಅದರೊಳಗಿಂದು ಶೂಟ್ ಬೆಳವಣಿಗೆ ಆಗೋದು, ಈ ತರ ಇದು ಆಗ್ಲಕತ್ತು. ಆಮೇಲೆ ಹಿಂಗೆ ವಿಚಾರಿಸಲಾಗಿ ನಮ್ಮ ಜೊತೆನೆ ನಮ್ಮ ಕಚೇರಿಲಿನೇ ಇವರು ನಮ್ಮ ಯಶವಂತ್ ಪಾಟೀಲ್ ಸರ್ ಅಂತೇಳಿ, ನಾನು ಬಿ ಒ ಆಫೀಸಲ್ಲಿ ಎಸ್ ಡಿ ಆಗಿ ವರ್ಕ್ ಮಾಡ್ತೇನೆ ರೀ. ಅಲ್ಲಿ ಕಡೆ ಬಿ ಆರ್ ಸಿ ಆಫೀಸಲ್ಲಿ ಸರ್ ಬತ್ಗುಣಿಕೆ ಅವ್ರಿ, ಯಶವಂತ್ ಪಾಟೀಲ್ ಸರ್. ನಾನು ಅವಾಗ ಹೊಸದಾಗಿ ಅವರಿಗೆ ಪರಿಚಯ ಆಗಿತ್ತಿಲ್ಲ ಅಂದ್ರೆ ಅವಾಗ ನಾನು ಫಸ್ಟ್ ಟೈಮ್ ಆಫೀಸ್ಗೆ ಹೋಗಿದ್ದೆ ರೀ. ಅವಾಗ ಇವರು ಹಿಂಗೆ ದಾಳಿಂಬೆ ಬೆಳಿತಾರೆ, ಬತ್ಗುಣಿಕೆಯಲ್ಲಿ ಫೇಮಸ್ ಇದು ಇದ್ದಾರೆ, ಬಿ ಟಿ ಗೋರೆ ಸರ್ ಅವರ ಮಾರ್ಗದರ್ಶನದಲ್ಲಿ ಸರ್ ಇಲ್ಲೆಲ್ಲ ಕೆಲವೊಂದು ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಗಿ, ಸರ್ ನಮ್ಮಲ್ಲಿ ಈ ತರ ಪಡ ಇದು ಆಗಿದ್ದಾರೆ, ಎರಡೂವರೆ ಸಾವಿರ ಗಿಡ ಹಚ್ಚಿದೆವು, ಈ ತರ ಬೆಳವಣಿಗೆ ಇದೆ, ಈ ತರ ಚಾಟ್ನಿ ಮಾಡಿದೆವು, ಬರೀ ವಾಟರ್ ಶೂಟ್ ಬರ್ತಾ ಇದೆ ಈ ಮಳೆ ಜಾಸ್ತಿ ಸಂಬಂಧ. ಇವರನ್ನ ಈ ತೋಟಕ್ಕೆ ಕರ್ಕೊಂಡ್ ಬಂದು ಅವ್ರ ಮಾರ್ಗದರ್ಶನ ತಗೊಂಡು ಮುಂದೆ ಅದೇ ಸಮಸ್ಯೆಗಳಿಗೆ ಒಂದರ ಇದನ್ನು ಮಾಡ್ಕೊಂಡು ಮಳೆ ಕಡಿಮೆ ಆಯ್ತು ಸರ್. ಕಡಿಮೆ ಆದ ನಂತರ ಮತ್ತೆ ಅದನ್ನ ಎರಡನೇ ಬಾರಿಗೆ ಅದೇ ಒಂದು ತಿಂಗಳು ಬಿಟ್ಟು ಮತ್ತೆ ಚಾಟ್ನಿ ಹೊಡೆದು ಎತ್ತರಲ್ಲಿ ಮಾಡಿ ಮತ್ತೆ ಪುನಃ ಏನದ ಇದನ್ನ ತಯಾರಿ ಮಾಡ್ಕೊಂಡೇವ್ರಿ. ಅವಾಗ ಆ ವರ್ಷ ತುಂಬಾ ಚೆನ್ನಾಗಿ ಬೆಳೆ ಬತ್ರಿ. ಚೆನ್ನಾಗಿ ಬೆಳೆ ಬತ್ತು ಒಂದು ಮೂವತ್ತೈದು ನಲ್ವತ್ತು ಟನ್ ಮಾಲ್ ತೆಗೆದೆವು. ಮಾಲ್ ತೆಗೆದ ನಂತರ ಅವಾಗ ಒಂದು ಸುಮಾರು ಒಂದು ಮೂವತ್ತೈದು ಲಕ್ಷ ರೂಪಾಯಿ ಆದಾಯ ಬತ್ರಿ ಸರ್. ಆ ವರ್ಷ ಒಳ್ಳೆ ಬೆಳೆ ಬತ್ತು, ಒಳ್ಳೆ ಹಣನೂ ಇದು ಆಯ್ತು. ಮತ್ತೆ ಅದನ್ನ ನಾವು ಏನು ಬಂಡವಾಳ ಹಾಕಿದ್ದೇವಲ್ಲ ಇದಕ್ಕೆ ದಾಳಿಂಬೆ ಬೆಳೆಗೆ ಸ್ಟಾರ್ಟಿಂಗ್ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತ್ ಮೂರರ ತನ ಒಂದು ಬೆಳೆ ಕಟಾವಣೆ ಆಗಿರ್ತಕ್ಕಂಥ ಏನು ಖರ್ಚಾಗಿತ್ತು, ಒಂದು ಟ್ರ್ಯಾಕ್ಟರ್ ಸಹಿತ ತಗೊಂಡಿದ್ದೇವ್ರಿ. ಒಂದು ಆರು ಏಳು ಲಕ್ಷ ರೂಪಾಯಿ ಕೊಟ್ಟು ಬಿಲವರ್, ಆಮೇಲೆ ಇದು ಡ್ರಿಪ್ಪರ್, ಆಮೇಲೆ ಪೈಪ್ಲೈನ್, ಆಮೇಲೆ ಅಗಿಯನ್ನ ಹಚ್ಚಿರ್ತಕ್ಕಂಥದ್ದು, ಈ ತರ ಎಲ್ಲ ಕಂಬ ನಡೆಸಿ ತಂತಿ ನಡೆಸಿದ್ದು ಎಲ್ಲಾ ಖರ್ಚು ವೆಚ್ಚನ ಆ ವರ್ಷ ಈ ಖರ್ಚಿಗೆ ಸಮ ಆಯಿತು. ಇನ್ನು ಮುಂದಿನ ವರ್ಷ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಒಂದು ಬೆಳೆಯನ್ನ ತಗೋಬೇಕಂತಂದೇ ಇದು ಮಾಡಿದೆವು. ಬೇಸಿಗೆಯಲ್ಲಿ ಆ ವರ್ಷ ಮಳೆ ಕಡಿಮೆ ಇತ್ತು, ಜರ ಚಾಟ್ನಿ ಲೇಟ್ ಮಾಡಿ ಮಾಡಿದೆವು ಜೂನ್ ಅಲ್ಲಿ. ಆ ವರ್ಷ ಮತ್ತೆ ಜರ ಮಳೆ ಜಾಸ್ತಿ ಆಗಿರಿ, ಆ ವರ್ಷ ಸ್ವಲ್ಪ ಫಸಲ್ ಕಡಿಮೆ ಆಯ್ತ್ರಿ. ಕಡಿಮೆ ಆಗಿ ಆ ವರ್ಷ ಒಂದು ಐದಾರು ಲಕ್ಷ ರೂಪಾಯಿ ಲಾಭ ಆಯ್ತು ಅಟ್ಟೆ ರೀ. ಈ ವರ್ಷ ಇದು ಫೆಬ್ರವರಿ ತಿಂಗಳಲ್ಲಿ ಅಂಬೆಬಾರಲ್ಲಿ ಇದು ಮಾಡಿದೇವ್ರಿ. ಇದನ್ನ ಬೆಳವಣಿಗೆ ಅಂದ್ರೆ ಬಿಸಿಲು ಈ ವರ್ಷ ಒಂದ್ ಸ್ವಲ್ಪ ಜಾಸ್ತಿ ಇತ್ತು. ಬಿಸಿಲಿನ ಸಮಸ್ಯೆಯಿಂದಾಗಿ ಸ್ವಲ್ಪ ಕಾಯಿ ಸಣ್ಣದಾಗಿದೆ ರೀ, ಸೈಜ್ ಆಗಿಲ್ಲ ಅಂಬೆಬಾರಲ್ಲಿ. ಈ ವರ್ಷ ಸುಮಾರು ಒಂದು ಇಲ್ಲಿವರೆಗೆ ಚಾಟ್ನಿ ಮಾಡ್ದನ್ನ ಹಿಡ್ಕೊಂಡು ಇಲ್ಲಿ ತನ ಒಂದು ಮೂರು ಲಕ್ಷ ತನಕ ಖರ್ಚಾಗಿದೆ ಸರ್. ಒಂದು ಹದಿನೈದು ಲಕ್ಷ ತನ ಇದನ್ನ ಹನ್ನೊಂದು ನೂರು ಗಿಡ ಇದಾವೆ ಅಂಬೆಬಾರಲ್ಲಿ ಮಾಡಿದ್ದು. ಒಂದು ಹದಿನೈದು ಲಕ್ಷ ತನ ಲಾಭ ಬರುವ ನಿರೀಕ್ಷೆ ಇದೆ ನಮಗೆ. ಒಳ್ಳೆ ದಾಳಿಂಬೆ ಬೆಳೆಯೋದು ಒಂದು ರೈತರಿಗೆ ಒಳ್ಳೆ ವರದಾನ ಅದ. ಇದಕ್ಕೆ ಬೆಲೆನೂ ಚಲೋ ಇದೆ ರೀ ಸರ್. ಇಲ್ಲಿ ಅಂಬೆಬಾರದಲ್ಲಿ ಒಂದು ಹನ್ನೊಂದು ಹನ್ನೆರಡು ನೂರು ಗಿಡ ಇದಾವೆ. ಫೆಬ್ರವರಿಯಲ್ಲಿ ಚಾಟ್ನಿ ಮಾಡಿರ್ತಕ್ಕಂಥದ್ದು ಈಗ ಕಟಾವಿಗೆ ಬಂದಿದೆ ರೀ. ಇನ್ನೂ ಒಂದು ವಾರಲ್ಲಿ ಕಟಾವಣೆ ಆಗ್ತದೆ. ಈ ಸದ್ಯದ ಬೆಲೆ ನೋಡ್ಬೇಕಂದ್ರೆ ಒಳ್ಳೇದಿದೆ. ಅಂದ್ರೆ ನೂರ ಐವತ್ತು ರೂಪಾಯಿ ತನ ಮಾರ್ತಾ ಇದೆ ಈಗ. ನಮ್ಮ ಇದಕ್ಕೆ ಒಂದು ಕೆಜಿಗೆ ಸರಾಸರಿ ನೂರಿಂದ ನೂರ ಇಪ್ಪತ್ತು ರೂಪಾಯಿ ಕೆಜಿ ಸಿಗಬಹುದು ನಮ್ಮ ಕಾಯಿಗೆ ಈ ಸದ್ ಬಂದಿದೆ. ಆಮೇಲೆ ಅಲ್ಲಿ ಒಂದು ಪ್ಲಾಟ್ ಇದೆ ರೀ ಮುರುಘಾಬಾರದಲ್ಲಿ, ಅದು ಒಂದು ಏಳ್ನೂರು ಎಂಟ್ನೂರು ಗಿಡ ಆಗಿದಾವೆ ರೀ. ಅದನ್ನು ಒಳ್ಳೆ ಬೆಳವಣಿಗೆ ಇದಾವೆ, ಕಾಯಿ ಸೆಟ್ಟಿಂಗ್ ಆಗ್ತಾ ಇದಾವೆ ರೀ. ಅದು ಇದು ಸೇರಿ ಒಟ್ಟು ನಮ್ಗೆ ಈ ಸದ್ದ ಖರ್ಚು ಅಂದ್ರೆ ಒಂದು ಐದು ಐದೂವರೆ ಲಕ್ಷ ತನ ಬರಬಹುದು. ಆಮೇಲೆ ಇದು ಎರಡು ಆದಾಯ ಕೂಡಿ ಒಂದು ಮೂವತ್ತು ಮೂವತ್ತೈದು ಲಕ್ಷ ತನಕ ಆದಾಯ ನಿರೀಕ್ಷೆ ಇದೆ ರೀ ಈ ವರ್ಷ.
ನಾವಿವಾಗ ಅಂಬೆಬಾರ ಪ್ಲಾಟ್ನಲ್ಲಿದ್ದೇವೆ. ಇದು ಮುಗಿಸ್ಕೊಂಡು ಇವಾಗ ಮೃಗಬಾರ ಪ್ಲಾಟ್ ಕಡೆ ಹೊರಡೋಣ. ಆ, ಅಂಬೆಬಾರ ಪ್ಲಾಟ್ ಇಂದ ಮೃಗಬಾರ ಪ್ಲಾಟ್ಗೆ ಬಂದಿದ್ದೇವೆ. ಅಂಬೆಬಾರ ಪ್ಲಾಟ್ ಅಲ್ಲಿ ಇಳುವರಿ ಅಂದ್ರೆ ತುಂಬಾ ಅದ್ಭುತವಾಗಿ ಬರುವ ನಿರೀಕ್ಷೆ ಇದೆ. ಮತ್ತೆ ಅದೇ ರೀತಿ ಆ, ಮೃಗಬಾರ ಪ್ಲಾಟ್ ಅಲ್ಲಿ ಸೆಟ್ಟಿಂಗ್ಸ್ ಮಾತ್ರ ಅತ್ಯದ್ಭುತವಾಗಿದೆ. ಓವರ್ ಆಲ್ ಆಗಿ ಕನ್ಸಿಡರ್ ಮಾಡಿದ್ರೆ ಉತ್ತಮ ಇಳುವರಿಯ ನಿರೀಕ್ಷೆಯಲ್ಲಿದ್ದಾರೆ. ಇದುವರೆಗೂ ನಾವು ಆ, ದಾಳಿಂಬೆ ಕೃಷಿಯಲ್ಲಿ ನಾಟಿಯಿಂದ ಹಿಡಿದು ಇಳುವರಿವರೆಗೂ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇನ್ನು ಮುಂದೆ ನಾವು ಕಟಿಂಗ್, ಆಮೇಲೆ ಸಪ್ರೇಷನ್, ಸೆಗ್ರಿಗೇಷನ್ ಅಂತಂದ್ರೆ ವಿಂಗಡಣೆ ಮತ್ತು ಪ್ಯಾಕಿಂಗ್ ಯಾವ ಥರ ಆಗುತ್ತೆ ಅನ್ನೋ ತಿಳ್ಕೊಳ್ಳೋಣ.
ಸರ್, ಈಗ ಕಾಯಿ ಈಗ ಕಟಾವಿ ಹಂತಿಗೆ ಬಂದಿದೆ ರೀ ನಮ್ಮ ಇದರಲ್ಲಿ. ಈ ಕಾಯಿಯನ್ನ ನಾವು ಅದರ ಗಾತ್ರದ ಆಧಾರದ ಮೇಲೆ ಒಂದು ಐದಾರು ವಿಧದಲ್ಲಿ ವಿಂಗಡಣೆಯನ್ನು ಮಾಡ್ತೇವೆ ಮಾರ್ಕೆಟ್ಗೆ ಕಳಿಸ್ಬೇಕಾದ್ರೆ. ಮೊದಲೇ ಬಂದಿರತಕ್ಕಂಥ ಇಂಥ ಕಾಯಿ ಈ ತರ ಕಲರ್ ಬಂದಿದೆ ಅಲ್ಲ, ಪಿಂಕ್ ಕಲರ್, ಈ ತರ ಬಂದಿದ್ದನ್ನ ನಾವು ಕಟಾವಣೆಯನ್ನ ಮಾಡ್ಕೋತೀವಿ. ಮಾಡ್ಕೊಂಡು ಅಲ್ಲಿ ನಮ್ಮಲ್ಲಿ ತೋಟದಲ್ಲಿ ಶೆಡ್ ಇದೆಲ್ಲ ರೀ, ಶೆಡ್ ಅಲ್ಲಿ ಬಾಕ್ಸ್ ಗಳನ್ನ ತಂದು ಅದ್ರಲ್ಲಿ ಪ್ಯಾಕಿಂಗ್ ಮಾಡ್ತಿರ್ತೇವೆ ರೀ. ಈ ತರ ದಪ್ಪ ಸೈಜ್ ಇರ್ತಕ್ಕಂಥದ್ದು ಡಬಲ್ ಎಸ್, ಇದಕ್ಕಿಂತ ಕಡಿಮೆ ಸೈಜ್ ಈ ತರ ಬರ್ತದಲ್ರಿ, ಇದನ್ನ ಎಸ್ ಪಿ ಎಲ್. ಇದರ ನಂತರ ಬರ್ತಕ್ಕಂಥ ಸೈಜ್ ಇದಾವಲ್ರಿ ಈ ತರ, ಇದು ಎ ಒನ್, ಆಮೇಲೆ ಇದಕ್ಕಿಂತ ಚಿಕ್ಕದು ಬರ್ತಕ್ಕಂಥದ್ದು ಎ ಟು, ಆಮೇಲೆ ಎ ತ್ರೀ, ಆಮೇಲೆ ಕೆಲವೊಂದು ರೋಗ ಇದು ಆಗಿ ಸನ್ಬರ್ನ್ ಆಗಿ ಬಂದಿರತಕ್ಕಂಥ ಗಾಯಗಳನ್ನ ಎ ಬಿ ಅಂತಕ್ಕಂಥದ್ದು ವಿಂಗಡಣೆ ಮಾಡಿ ಬಾಕ್ಸ್ ಅನ್ನ ಹತ್ತತ್ತು ಕೆಜಿ ಬಾಕ್ಸ್ ಇರ್ತಾವ್ರಿ. ಆ ಬಾಕ್ಸ್ ಗಳನ್ನ ಪ್ಯಾಕಿಂಗ್ ಮಾಡಿ ನಾವು ಮಾರ್ಕೆಟ್ ಮೊದಲು ಬೆಂಗಳೂರು, ಮೈಸೂರು ಕಳಿಸ್ತಿದ್ದೇವ್ರಿ ಅಲ್ಲಿ. ಈಗಾದ್ರೂ ಅಲ್ಲೇ ಕಳಿಸ್ಬೇಕಂತ ವಿಚಾರ ಇದೆ ರೀ. ಈ ತರ S S, double S, S P L, A one, A two, A three, ಆಮೇಲೆ ಎ ಬಿ ಅಂತಕ್ಕಂಥದನ್ನ ವಿಂಗಡಣೆ ಮಾಡಿ ಅವುಗಳನ್ನ ಹತ್ತತ್ತು ಕೆಜಿ ಬಾಕ್ಸ್ ಅಲ್ಲಿ ಬಾಕ್ಸ್ ಅಲ್ಲಿ ಪ್ಯಾಕಿಂಗ್ ಮಾಡಿ ಅವನ್ನು ಮಾರ್ಕೆಟ್ಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಈಗ ಡಬಲ್ ಎಸ್ ಅಂತಕ್ಕಂಥದ್ದು ಈಗ ಹತ್ತು ಕೆಜಿದ್ದು ಈ ಸದ್ಯದ ಇವತ್ತಿನ ಬೆಲೆ ಏನಿದೆಪ್ಪ ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ಅಂತ ಇದೆ ಸರ್ ಹತ್ತು ಕೆಜಿಗೆ.
ಓಕೆ.
ಹತ್ತು ಕೆಜಿ ಬಾಕ್ಸಿಗೆ ಡಬಲ್ ಎಸ್ ಅಂದ್ರೆ ಅದು ಹತ್ತು ಕೆಜಿ ಇದೆ, ಹತ್ತು ಕೆಜಿಗೆ ಎರಡ್ ಸಾವಿರ ರೂಪಾಯಿ ಮಾರ್ತಾ ಇದೆ ಸದ್ಯ. ಆಮೇಲೆ ಎಸ್ ಪಿ ಎಲ್ ಹದಿನೈದು ನೂರು, ಹದಿನಾರು ನೂರು, ಆಮೇಲೆ ಎ ಒನ್, ಎ ಟು ಇವು ತರ ಒಂದೊಂದು ಎರಡೆರಡು ನೂರು ರೂಪಾಯಿ ಕಡಿಮೆ ಹಾಕೋದು ಬರ್ತಾವ್ರಿ. ಹನ್ನೆರಡು ನೂರು, ಹದಿಮೂರು ನೂರು, ಹನ್ನೊಂದು ನೂರು, ಎಂಟುನೂರು ಹಿಂಗೆ ಈ ತರ ಬಾಕ್ಸಿಂದ ಈ ಸದ್ಯದ ಬೆಲೆ ಇದೆ ರೀ.
ಈ ಥರ ಎಲ್ಲ ಸಪ್ರೇಷನ್ ಮಾಡಿದಾದ್ಮೇಲೆ ಟೆನ್ ಕೆ ಜಿ ಬಾಕ್ಸ್ ಮಾಡ್ತೀರಿ. ಟೆನ್ ಕೆ ಜಿ ಬಾಕ್ಸ್ ಮಾಡಿದಾದ್ಮೇಲೆ ಬಯರ್ಸ್ ನಿಮ್ಮ ಹತ್ರ ಬರ್ತಾರಾ ಅಥವಾ ನೀವೇ ಮಾರ್ಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ?
ಇಲ್ಲ ಸರ್, ಬಯರ್ಸ್ ಕೊಡೋದಾದ್ರೆ ನಾವು ಪ್ಯಾಕಿಂಗ್ ಮಾಡೋದು ಅವಶ್ಯಕತೆ ಇಲ್ಲ ರೀ, ಅವರೇ ಒಯ್ತಾರೆ. ಆದ್ರೆ ನಾವು ಆ ಥರ ನಾವು ಅವರಿಗೆ ಕೊಡಲ್ಲ ರೀ. ಅವರು ರೇಟ್ ಜಾಸ್ತಿ ಇದ್ದಾಳಗೆ ನಮ್ಮ ಹೊಲಕ್ಕೆ ಬಂದು ಒಯ್ತಾರೆ, ರೇಟ್ ಕಡಿಮೆ ಆದಾಳಗೆ ಬರೋದಿಲ್ಲ ಯಾರು ಬಯರ್ಸ್ ತಗೊಳಕ್ಕೆ. ಅದಕ್ಕೆ ನಾವು ಯಾವಾಗಲೂ ಅಂಗಡಿಯಲ್ಲಿ, ಮಾರ್ಕೆಟಲ್ಲಿ ಒಂದು ಅಂಗಡಿಯಲ್ಲಿ ಫಿಕ್ಸ್ ಕೊಟ್ಟಿದ್ದೇವೆ, ಅವ್ರು ರೇಟ್ ಕಡಿಮೆ ಆದ್ರೂ ತಗೋತಾರೆ, ಬೆಲೆ ಜಾಸ್ತಿ ಆದ್ರೂ ಇದು ಮಾಡ್ತಾರೆ. ಅದಕ್ಕೆ ಅದಕ್ಕಾಗಿ ನಾವು ಮಾರುಕಟ್ಟೆಗೆ ನೇರವಾಗಿ ನಾವೇ ಪ್ಯಾಕಿಂಗ್ ಮಾಡ್ಕೊಂಡು ಒಯ್ದು ಮಾರತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ ರೀ.
ಆ, ಇಷ್ಟೊತ್ತು ಅವರು ನಮಗೆ ದೀರ್ಘ ಸಮಯವನ್ನು ಕೊಟ್ಟಿದ್ದಾರೆ. ಆ, ಅದಕ್ಕೋಸ್ಕರ ಅವರು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಗಿಸೋಣ ಸರ್. ಧನ್ಯವಾದಗಳು ಸರ್.
ನಮಸ್ಕಾರ ಸರ್.